ನಮಸ್ಕಾರ, ಸಿಂಚನ ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಡಿಫ್ರೆಂಟ್ ಆದ ಬ್ರೇಕ್ಫಾಸ್ಟನ್ನು ನಾನು ನಿಮಗೆ ತೋರಿಸ್ತಾ ಇರೋದು. ತುಂಬಾ ಚೆನ್ನಾಗಾಗತ್ತೆ. ನಾವು ಇದು ಮಕ್ಕಳ ಟಿಫನ್ ಬಾಕ್ಸಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ ಅದಕ್ಕಾಗಿಯೇ ಒಂದು ನಾಲ್ಕರಿಂದ ಐದು ತಾಸು ಅಕ್ಕಿಯನ್ನು ನೆನೆ ಇಟ್ಟಿದ್ದೆ. ಈಗ ಅಕ್ಕಿಯನ್ನು ನಾನಿಲ್ಲಿ ಫಸ್ಟು ಮಿಕ್ಸಿ ಮಾಡ್ಕೋತೀನಿ. ತುಂಬಾ ಸಣ್ಣಗೆ ಮಿಕ್ಸಿ ಮಾಡಲು ಹೋಗಬೇಡಿ, ಸ್ವಲ್ಪ ಚಿರೋಟಿ ರವೆ ಇರುತ್ತಲ್ಲ ಅದರಷ್ಟು ದಪ್ಪ ಇದ್ದರೆ ಸಾಕು. ಇದು ಅಕ್ಕಿ ತುಂಬ ನುಣ್ಣಗೆ ರುಬ್ಬಲು ಹೋಗಬೇಡಿ. ನೋಡಿ, ಇಷ್ಟು ರವೆ ರವೆ ಇದ್ದರೆ ಸಾಕಾಗತ್ತೆ. ಇದು ಸ್ವಲ್ಪನೇ ನೀರನ್ನು ಹಾಕಿ ರುಬ್ಬಿ. ನೋಡಿ, ಈಗ ನಾನು ರುಬ್ಬಿರುವ ಅಕ್ಕಿಯನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಒಂದು ಬಟ್ಲದಷ್ಟು ಚಿರೋಟಿ ರವೆ ಮತ್ತು ಒಂದು ಬಟ್ಲದಷ್ಟು ಮೊಸರನ್ನು ಹಾಕ್ತಾ ಇರೋದು. ಎರಡನ್ನೂ ನಾವು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮೊಸರು ಹಾಕೋದ್ರಿಂದ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಇವಾಗ ಇದನ್ನು ಎಲ್ಲವೂ ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಹೀಗೆ ಬಿಟ್ಬಿಡಬೇಕು ಅದು. ನೋಡಿ, ಇವಾಗ ಎಲ್ಲವೂ ಚೆನ್ನಾಗಿ ಮಿಕ್ಸ್ ಆಗಿದೆಯಲ್ಲ, ಮೇಲ್ಗಡೆ ಮುಚ್ಚಿ ಒಂದು ಹತ್ತು ನಿಮಿಷ ಇದನ್ನು ಬಿಟ್ಬಿಡಿ. ಹಾಗೆ ಅಷ್ಟೊತ್ತಿಗೆ ನಾವು ಚಟ್ನಿಯನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಹಸಿ ಕೊಬ್ಬರಿ ಒಂದು ಬಟ್ಲದಷ್ಟು, ಒಂದು ಬಟ್ಲದಷ್ಟು ಪುಟಾಣಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಪುದೀನ, ಬೆಳ್ಳುಳ್ಳಿ ಮತ್ತು ಅಲ್ಲ ಇಷ್ಟನ್ನು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ನಾವು ಇದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ಕೊಬ್ಬರಿ ಚಟ್ನಿ ಕೂಡ ರೆಡಿ ಆಯಿತು. ನೋಡಿ, ತುಂಬಾ ಬೇಗನೆ ಆಗುವಂಥ ರೆಸಿಪಿ ಇದು. ಹಾಗೆ ಇಲ್ಲಿ ನಾವು ಒಂದು ಸ್ವಲ್ಪ ಒಂದು ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ಉದ್ದಿನಬೇಳೆಯನ್ನು ಹಾಕಿರೋದು. ಉದ್ದಿನಬೇಳೆ ಒಂದು ಸ್ವಲ್ಪ ಕೆಂಪಗಾಗಬೇಕು, ತುಂಬ ಕೆಂಪಗೆ ಮಾಡಲು ಹೋಗಬೇಡಿ, ಸ್ವಲ್ಪ ಕೆಂಪಗಾದರೆ ಸಾಕು. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕಿ, ಸಾಸಿವೆ ಜೀರಿಗೆ ಚಟಪಟ ಅಂದ ನಂತರ ಒಂದು ಸ್ವಲ್ಪ ಇದನ್ನು ಈ ಥರ ತಿರುವಾಡಿ, ಉದ್ದಿನಬೇಳೆ ಸ್ವಲ್ಪ ಕೆಂಪಗಾದ ನಂತರ ಗ್ಯಾಸನ್ನು ಆಫ್ ಮಾಡಿ ಸ್ವಲ್ಪ ಕರಿಬೇವನ್ನು ಹಾಕಿ ಸಾಕು, ಗ್ಯಾಸನ್ನು ಆಫ್ ಮಾಡಿಬಿಡಿ. ಈಗ ಒಗ್ಗರಣೆ ರೆಡಿ ಆಯ್ತಲ್ಲ. ಚಟ್ನಿಗೆ ಒಂದು ಸ್ವಲ್ಪ ನಾವು ಒಗ್ಗರಣೆಯನ್ನು ಹಾಕಬೇಕು. ಮಿಕ್ಕಿರುವ ಒಗ್ಗರಣೆಯು ನಾವು ಆಗಲೇ ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೇವಲ್ವ, ಅದಕ್ಕೆ ನಾವು ಈ ಒಗ್ಗರಣೆಯನ್ನು ಹಾಕಬೇಕಾಗತ್ತೆ. ಈಗ ಹಿಟ್ಟು ಒಂದು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆಯಲ್ಲ, ಈಗ ನಾವು ಅದಕ್ಕೆ ನೋಡಿಬಿಟ್ಟು ನಾವು ನೀರನ್ನು ಹಾಕೋಬೇಕು. ತುಂಬ ಗಟ್ಟಿನೂ ಬೇಡ ಮತ್ತು ತುಂಬ ನೀರಾಗಿಯೂ ಬೇಡ. ಇಡ್ಲಿ ಮಾಡುವ ಹಿಟ್ಟಿರುತ್ತಲ್ಲ ಅಷ್ಟಿದ್ರೆ ಸಾಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಹಾಗೆ ನಾವು ಆಗಲೇ ಒಗ್ಗರಣೆ ರೆಡಿ ಮಾಡಿದ್ದೇವಲ್ಲ ಅದು ಕೂಡ ಇದಕ್ಕೇ ಹಾಕಿ, ಸ್ವಲ್ಪ ಇದಕ್ಕೆ ಅಲ್ಲವನ್ನು ಈ ಥರ ತುರಿದ್ಬಿಟ್ಟು ಹಾಕಿ.
ತುಂಬ ಸಣ್ಣಗೆ ಅಲ್ಲವನ್ನು ನಾವು ತುರಿಬೇಕಾಗತ್ತೆ. ಸ್ವಲ್ಪ ದಪ್ಪ ಏನು ಬೇಡ, ಸ್ವಲ್ಪ ಸಣ್ಣಗೆ ಇದ್ದರೆ ಚೆನ್ನಾಗಿರುತ್ತೆ. ಈಗ ಎಲ್ಲವೂ ನಾವು ಒಂದು ಸತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಹದಕ್ಕೆ ಹಿಟ್ಟು ಇರಬೇಕು. ಹಾಗೆ ಈ ಕಡೆಗೆ ನಾನು ಒಂದು ಕಡಾಯಿಗೆ ಒಂದು ಗ್ಲಾಸಿನಷ್ಟು ನೀರನ್ನು ಹಾಕಿ ಅದಕ್ಕೆ ಒಂದು ಸಾಚೆ ಸಾಚೆಯನ್ನು ಇಟ್ಬಿಟ್ಟು ನಾನು ನೀರನ್ನು ಬಿಸಿಯಾಗಲು ಬಿಟ್ಬಿಡುತ್ತೇನೆ. ನೀರು ಒಂದು ಸ್ವಲ್ಪ ಬಿಸಿ ಆಗಬೇಕು. ಅಷ್ಟೊತ್ತಿಗೆ ನಾವು ಒಂದು ಪ್ಲೇಟಿಗೆ ಎಣ್ಣೆಯನ್ನು ಸವರಿ ಇಡಬೇಕಾಗತ್ತೆ. ಇಲ್ಲಿ ನೋಡಿ, ಎಣ್ಣೆ ಎಲ್ಲವೂ ಹಚ್ಚಿ ನಾವು ರೆಡಿ ಮಾಡಿ ಇಡಬೇಕು. ನೋಡಿ, ಇದು ಬ್ರೇಕ್ಫಾಸ್ಟ್ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ತಪ್ಪದೆ ನೀವು ಕೂಡ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ಹಿಟ್ಟಿಗೆ ನಾನಿಲ್ಲಿ ಈನೋವನ್ನು ಕೂಡ ಸೇರಿಸ್ತಾ ಇರೋದು. ನೀವು ಬೇಕೆಂದರೆ ಈನೋ ಹಾಕಿ, ಇಲ್ಲಾಂದರೆ ಮನೆಯಲ್ಲಿ ಅಡುಗೆ ಸೋಡಾ ಇರುತ್ತಲ್ಲ ಅದು ಕೂಡ ಹಾಕ್ಬೋದು. ನಾನಿಲ್ಲಿ ಈನೋವನ್ನು ಉಪಯೋಗಿಸ್ತಾ ಇರೋದು. ಈನೋ ಹಾಕಿದ ನಂತರ ನಾವು ಚೆನ್ನಾಗಿ ಇದನ್ನು ಕಲಸಬೇಕು. ಚೆನ್ನಾಗಿ ಕಲಸಿದ ನಂತರ ನಾವು ಆಗಲೇ ಎಣ್ಣೆ ಸವರಿರುವ ಪ್ಲೇಟಿಗೆ ಈ ಹಿಟ್ಟನ್ನು ಹಾಕಬೇಕು. ನೋಡಿ, ನಮಗೆ ಎಷ್ಟು ದಪ್ಪ ಬೇಕಂತ ನೋಡಿಬಿಟ್ಟು ನಾವು ಹಾಕೋಬೇಕು. ಈಗ ನೀರು ಕು ನೀರು ಕೂಡ ಚೆನ್ನಾಗಿ ಕುದೀತಾ ಇದೆಯಲ್ಲ, ಈಗ ನಾವು ಈ ಪ್ಲೇಟನ್ನು ಇದರಲ್ಲಿ ಇಟ್ಬಿಡಬೇಕು. ಇಟ್ಟು ಮೇಲ್ಗಡೆ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಮೀಡಿಯಮ್ ಉರಿಯಲ್ಲೇ ನಾವು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇವಾಗ ಬೆಂದಿದೆ. ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ನೋಡಿ, ಇವಾಗ ಇದನ್ನು ನಾನು ಕೆಳಗಡೆ ಇರಿಸಿದ್ದೇನೆ. ಸ್ವಲ್ಪ ತಣ್ಣಗಾದ ನಂತರ ನಾವು ಈ ಥರ ತಾಟಿನಿಂದ ಬಿಡಿಸ್ಬಿಡಬೇಕು ಫಸ್ಟು ಒಂದು ಸತ. ನೋಡಿ, ನಾನು ನಿಮಗೆ ಇದನ್ನು ಕಟ್ ಮಾಡಿ ತೋರಿಸ್ತೀನಿ ಎಷ್ಟೊಂದು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಎಷ್ಟು ನೀಟಾಗಿ ಬರ್ತಾ ಇದೆ. ನಿಮಗೆ ಯಾವ ಸೇಪಲ್ಲಿ ಬೇಕೋ ಆ ಸೇಪಲ್ಲಿ ನೀವು ಇದನ್ನು ಕಟ್ ಮಾಡಿ ಮಕ್ಕಳ ಟಿಫನ್ ಬಾಕ್ಸಿಗೆ ಅಥವಾ ಮನೆಯಲ್ಲೇ ಬೆಳಗ್ಗೆ ನೀವು ಟಿಫನ್ಗೋಸ್ಕರನಾದರೂ ಈ ಥರ ಮಾಡಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಕೊಬ್ಬರಿ ಚಟ್ನಿ ಜೊತೆಗೂ ತಿನ್ಬೋದು ಅಥವಾ ಟೊಮೆಟೊ ಚಟ್ನಿ ಕೂಡ ಕೂಡ ತಿನ್ಬೋದು. ತುಂಬಾ ಚೆನ್ನಾಗಿದೆ. ನೋಡಿ, ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಅಂತ. ಇಷ್ಟನ್ನು ಅನ್ಸುತ್ತೆ ನಾನು ನಿಮಗಿಲ್ಲಿ ತೆಗೆದು ತೋರಿಸ್ತಾ ಇರೋದು. ನೋಡಿ, ನೀವು ಕೂಡ ಎಷ್ಟು ನೀಟಾಗಿ ಬಂದಿದೆ ಅಂತ. ಪ್ಲೇಟಿಗೆ ಸ್ವಲ್ಪವೂ ಅಂಟಿಲ್ಲ, ತುಂಬಾ ನೀಟಾಗಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.